Suddi three, ಇದು ನಿಮ್ಮ ವಾಹಿನಿ.
ದೇವಲಾಪುರ ನಾಡ ಕಚೇರಿಯಲ್ಲಿ ಗ್ರಾಮ ಸಹಾಯಕನ ಹುದ್ದೆ ನಿರ್ವಹಿಸುತ್ತಿರುವ ದೇವರ ಮಲ್ಲನಾಯಕನಹಳ್ಳಿ ಗ್ರಾಮದ ಪ್ರಸಾದ್ ಧರ್ಮಪತ್ನಿ ಚಂದ್ರಕಲಾ ಕೆಎನ್ ಹೆಸರಿಗೆ ದೇವರ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮ ಒನ್ ಕೇಂದ್ರವನ್ನು ಸ್ಥಾಪಿಸಲು ಅನುಮತಿ ಪಡೆದು ಮತ್ತೊಂದು ಕೇಂದ್ರವಾದ ದೇವಲಾಪುರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಪಟ್ಟಣದಲ್ಲಿ ಗ್ರಾಮ ಒನ್ ಕೇಂದ್ರವನ್ನು ತೆರೆದಿದ್ದು, ಗ್ರಾಮೀಣ ಪ್ರದೇಶದ ಜನರಿಗೆ ಸಿಗದ ಸವಲತ್ತಿನ ಬಗ್ಗೆ ಆಕ್ರೋಶಗೊಂಡು ತಾಲೂಕು ಆಡಳಿತದ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾಟಾಚಾರಕ್ಕೆ ಪಕ್ಕದ ತೂಬಿನಕೆರೆ ಗ್ರಾಮದಲ್ಲಿ ಒಂದು ಮಳಿಗೆಯಲ್ಲಿ ಗ್ರಾಮ ಒನ್ ಬೋರ್ಡ್ ನೇತು ಹಾಕಲಾಗಿದೆ. ಆದರೆ ಗ್ರಾಮ ಒನ್ ಅಂಗಡಿಯ ಮಳಿಗೆಯು ತೆಗೆದಿದ್ದಕ್ಕಿಂತ ಮುಚ್ಚಿದ್ದೇ ಹೆಚ್ಚು. ಈ ಕೇಂದ್ರದಿಂದ ಯಾವುದೇ ಉಪಯೋಗವಿಲ್ಲ. ತಾಲೂಕು ಆಡಳಿತದ ವಿರುದ್ಧ ಸಾರ್ವಜನಿಕರು ಆರೋಪ ಮಾಡಿದ್ದಾರೆ.
ಇದು ಗ್ರಾಮವನ್ನು ಓಪನೇ ಮಾಡಿಲ್ಲ, ಒಂದು ವರ್ಷದ ಮೇಲೆ ಆಗೈತೆ ಅಲೆಯ. ಆದ್ರೂ ಏನಾರ ಬಂದಿದ್ರೆ ಒಂದು ಕೆಲಸ ಮಾಡ್ಕೊಡಲ್ಲ, ಕದಾಯ್ಕೊಂಡು ಕದಾಯ್ಕೊಂಡು ಹಿಂಗೆ ಹೋಯ್ತಾರೆ. ಏನು ವೇಸ್ಟ್, ಗ್ರಾಮ ಒಂದು ಮಾಡಿರೋದೇ ವೇಸ್ಟ್ ಇಲ್ಲಿ. ಅದು ಎಷ್ಟು ದಿನ ಆಯ್ತು ಅಂತ ಯಾರೋ ಹೋಗೋ ಬರೋರ್ನ ದಾರಿ ಒಳಗಿರೋರ್ನೇ ಕೇಳಿ ಸರ್, ಹೋಗ್ಲಿ, ಅವರೇ ಹೇಳ್ತಾರೆ.
ವಯಸ್ಸಾಗಿರೋರೆಲ್ಲ ಒಂದು
ವಯಸ್ಸಾಗಿರೋರು ಎಲ್ಲ ದೇವಲಪುರಕ್ಕೆ ದಂಡ್ಕೊಂಡು ಹೋಯ್ತಾರೆ. ಆಮೇಲೆ ನಮ್ದು ಅಬ ಅಬದ್ ಕಾರ್ಡ್ ಅಂತ ಮಾಡ್ಸವ್ರೆ ಸರ್, ಅದನ್ನು ಮಾಡಿಸಿ ಆಲೇ ಮೂರು ವರ್ಷ ಆಯ್ತಾ ಬತ್ತ, ಅದಿನ್ನೂ ಕೊಟ್ಟಿಲ್ಲ ಸರ್ ನಮಗೆ. ಅವೆಲ್ಲ ಎಲ್ಲೋಗಿದೆ ಸರ್? ಅಲ್ಲೋಗಿ ಕೇಳಿ ಇಲ್ಲೋಗಿ ಕೇಳಿ ಅಂತಾರೆ, ಎಲ್ಲೋಗಿ ಕೇಳೋದು ನಾವು?
ಇಲ್ಲ.
ಏನಿಲ್ಲ ಸರ್, ಏನು ಪ್ರಯೋಜನನೇ ಇಲ್ಲ. ಕದ ಹಾಕೊಂಡ್ಮೇಲೆ ಏನು ಪ್ರಯೋಜನ ಇದೆ ಸರ್? ಕದ ಹಾಕೊಳ್ದೇ ಇದ್ರೆ ಏನಾದ್ರು ಪ್ರಯೋಜನ ಉಂಟು, ಕದನೇ ಹಾಕೊಂಡವ್ರಲ್ಲ. ಇಲ್ಲಿಂದ ದೇವಲಾಪುರಕ್ಕೆ ದಂಡಿತಾರೆ ಪಾಪ, ಇಂಥ ವಯಸ್ಸಾದವರೆಲ್ಲ ದೇವಲಾಪುರಕ್ಕೆ ಹೋಗ್ತಾರೆ. ಅವ್ರನ್ನೇ ಕೇಳಿ, ಇವ್ರು ತಿರ್ಗಾಡೋ ದಾರಿ ಅವ್ರನ್ನೇ ಕೇಳಿ ಹೋಗ್ಲಿ. ಅವ್ರು ಯಾವೂರಮ್ಮ ನೀನು?
ನಾವು ದೇವರಲ್ಲಿ
ನೀವು ಎಷ್ಟು ದಿನ ತಿರ್ಗಾಡ್ತೀರಮ್ಮ ಇಲ್ಲಿ?
ತಿರ್ಗಾಡ್ತೀವಿ ಡೈಲಿಯ.
ಈ ಗ್ರಾಮ ಒಂದು ಕದ ತೆಗ್ದಿದ್ಯಾ?
ಇದಾ?
ಹಾಂ,
ಹಾಂ, ಅದು ತೆಗ್ದೇ ಇಲ್ಲ ತಾನೇ, ಅದು ಈಗ ಓಪನೇ ಇಲ್ಲ.
ಓಪನೇ ಇಲ್ಲ, ಕೇಳಿ ಅವ್ರನ್ನ. ಒಂದೇನೋ ಹೇಳಿದ್ರು, ಜಗಳನೇ ಮಾಡಿದ್ರು ನನ್ನ ಜೊತೆ ಪ್ರಸಾದಿ. ಹ್ಞೂ, ಪುಟ್ಟಣ್ಣ ನನ್ನ ತಂದು ಜಗಳ ಮಾಡಿ ತಿರ್ಗಾ ಅವರು ನಾನಂದಿಲ್ಲ ಅಂದು ನನ್ನನ್ನು ನಡೀರಿ ನಾಮಂಗ್ಲಕ್ಕೆ ಕೇಳ್ತೀನಿ ಹಂಗೆ ಹಿಂಗೆ ಅಂತ ನನ್ನ ನನ್ನ ಜೊತೆ ಜಗಳ ಮಾಡ್ದ ಪ್ರಸಾದಿ. ಬೇಕಾದ್ರೆ ಕೇಳಿ ಅವ್ರನ್ನೇ, ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ.
ಈಗ.
ಇಲ್ಲ ಸರ್, ಇಲ್ಲಿ ಸುಮ್ಮನೆ ಪ್ರಯೋಜನ ಇಲ್ದಾರ ಕೆಲಸ ಮಾಡ್ತಾವ್ರೆ ಅಷ್ಟೇ.
ಸುಮ್ಮನೆ ಸರ್ಕಾರ ದುಡ್ಡು.
ಸರ್ಕಾರದಿಂದ ನಮ್ಮ ಹತ್ರ ಕೀಳ್ತಾರೆ, ಸರ್ಕಾರ ಸರ್ಕಾರ ನಡೆಸ್ತಾರೆ. ತಿರ್ಗೇನು ಸರ್ ಪ್ರಯೋಜನ ಇಲ್ಲಿ? ನಮ್ಮ ಕೆಲಸ ಆಗಲ್ಲ ಅಂದಮೇಲೆ ಏನಕ್ಕೆ ಇಲ್ಲಿ ಇದು? ನಾಮಂಗಲದಲ್ಲಿ ಹೆಂಗೆ ತಾತಿದ್ರು ಹಂಗೆ ತಾತಿದ್ರು. ಆಮೇಲೆ ಇದೇನು ಕಣೆ ಇನ್ನೂರು ಇನ್ನೂರೈವತ್ತೆಲ್ಲ ತಗೋತಾಯಿದ್ರು. ಆಮೇಲೆ ಇನ್ನೂರ ಇಪ್ಪತ್ತು ತಗೋತಾಯಿದ್ರು, ನೂರಿಪ್ಪತ್ತು ತಾತಾಯಿದ್ರು, ಅವತ್ರ ಮೇಲೆ ತಾತಾಯಿದ್ರು ಸರ್ ಎಲ್ಲತ್ಗೂ. ಎಲ್ಲ ಒಟ್ಟು ಇಲ್ಲಿ ಏನು ಪ್ರಯೋಜನ ಇಲ್ಲ ಸರ್, ಇದ್ದರೂ ಒಂದೇ ಇಲ್ಲದೆ ಇದ್ರು ಒಂದೇ. ಗಂಗಮ್ಮ, ತೂಬಿನಕೆರೆ.
ಸರ್ಕಾರ ಈ ಆಡಳಿತದ ಮೂಲಕ ನಾಗರಿಕರ ಸೇವಾ ಕೇಂದ್ರವಾಗಿ ಗ್ರಾಮ ಒನ್ ಮೂಲಕ ಮಧ್ಯವರ್ತಿಗಳ ಹಾವಳಿ ತಪ್ಪಿಸಲು ಪ್ರತಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದೊಂದು ಕೇಂದ್ರ ಸ್ಥಾಪನೆ ಮಾಡಿತ್ತು. ಆದರೆ ದೇವರ ಮಲ್ಲನಾಯಕನಹಳ್ಳಿ ಸುತ್ತಮುತ್ತ ಗ್ರಾಮೀಣ ಪ್ರದೇಶದ ಜನರಿಗೆ ಯಾವುದೇ ಉಪಯೋಗವಾಗದ ಗ್ರಾಮ ಒನ್ ಕೇಂದ್ರ ಅನುಮತಿ ಪಡೆದ ಸ್ಥಳವೇ ಒಂದು. ಇದರ ಕಾರ್ಯಚಟುವಟಿಕೆ ಗ್ರಾಮೀಣ ಪ್ರದೇಶದಿಂದ ಐದಾರು ಕಿಲೋಮೀಟರ್ ದೂರ ಇರುವ ದೇವಲಾಪುರ ಪಟ್ಟಣದಲ್ಲಿ ನಡೆಯುತ್ತಿದೆ. ಸರ್ಕಾರದ ಮಹತ್ತರ ಯೋಜನೆಯಾದ ಗ್ರಾಮ ಒನ್ ವಿಚಾರವಾಗಿ ದೇವರ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಬೇಜವಾಬ್ದಾರಿತನ ಎದ್ದು ಕಾಣುತ್ತದೆ. ಇವರಿಗೆ ಗ್ರಾಮವನ್ನು ಕೇಂದ್ರದ ಬಗ್ಗೆ ಕನಿಷ್ಠ ಮಾಹಿತಿ ಇಲ್ಲ ಎಂದರೆ ನಂಬಲು ಅಸಾಧ್ಯ. ಗ್ರಾಮ ಒನ್ ಕೇಂದ್ರದ ಬಗ್ಗೆ ಸಂಪೂರ್ಣ ಕರಾಳತೆಯನ್ನ ಬಿಚ್ಚಿಟ್ಟ ತೂಬಿಲ ಕೆಲ್ಲರೆ ಗ್ರಾಮದ ಗಂಗಮ್ಮ ಮಾತನಾಡಿ, ದೇವರ ಮಲ್ಲನಾಯಕನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅನುಮತಿ ಪಡೆದ ಜಾಗವೇ ಒಂದಾದರೆ ಕುಂಟು ನೆಪ ಮಾಡಿಕೊಂಡು ಮತ್ತೊಂದು ಜಾಗದಲ್ಲಿ ಅಂಗಡಿಯನ್ನು ತೆರೆದಿದ್ದಾರೆ. ಇಲ್ಲೂ ಕೂಡ ಕಾರ್ಯವನ್ನು ನಿರ್ವಹಿಸುತ್ತಿಲ್ಲ. ದೇವಲಾಪುರಕ್ಕೆ ಬನ್ನಿ ಎಂದು ತಿಳಿಸುತ್ತಾರೆ. ವಯಸ್ಸಾದ ವಯೋವೃದ್ಧರು ಹತ್ತಾರು ಕಿಲೋಮೀಟರ್ ದೂರದಿಂದ ಬರಬೇಕು. ಪ್ರತಿಯೊಂದು ಸೌಲಭ್ಯಗಳಿಗೆ ಅರ್ಜಿ ಸಲ್ಲಿಸಿದರೆ ಹೆಚ್ಚುವರಿ ಹಣ ನೀಡಬೇಕು. ಸರ್ಕಾರದ ಈ ಯೋಜನೆ ದುರುಪಯೋಗ ಆಗಿದೆ ಎಂದು ಆಕ್ರೋಶಭರಿತವಾಗಿ ತಿಳಿಸಿದ್ದಾರೆ.
ಕೂಡ ಆ ಸರ್ಕಾರ ನಿಭಾಯಿಸ ಇದಾಗಿದ್ರು ಕೂಡ ದುರುಪಯೋಗ ಸ ಪಡಿಸ್ಕೊಂಡು ಅದೇನು ವೇಸ್ಟ್ ಆಗೋ ಥರ ಜನಕ್ಕೆ ಸೌಲಭ್ಯನೇ ಇಲ್ಲ ಸರ್ ಗ್ರಾಮವನ್ನು ಇವಾಗ. ಸರ್ಕಾರದ ಅವರು ಐನೂರು, ಇನ್ನೂರೈವತ್ತು, ಮುನ್ನೂರು ಹಂಗೆಲ್ಲ ತಾತಾರೆ ಸರ್. ಯಾರು ಯಾರಿಗೂ ಸೌಲಭ್ಯ ಏನಿಲ್ಲ ಸರ್. ಹೋಗ್ಲಿ ತಿರ್ಗಾಡೋ ದಾರಿಯೊಳಗೆ ಜನ ಕೇಳಿ, ಅಕ್ಕಪಕ್ಕದವ್ರು ಕೇಳಿ ಹೇಳ್ತಾರೆ. ಅವು ಏನಾರ ಒಂದು ಮಾಡ್ಕೊಡು ಅಂತಂದ್ರೆ ಗು ಏನು ಜನದ ಮೇಲೆ ಮಾತಾಡ್ತಾರೆ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.